ನಾನು ಮದುವೆ ನಂತರ ಫಸ್ಟ್ ಊರು ಹೋಗಿದ್ದೀನಿ kundapur. ನಮ್ಮ ಮಾವ ಹೇಳಿದ್ರು, ಏನಿಲ್ಲ, ನೀನು ಅಮೆರಿಕೆಯಿಂದ ಬಂದಿದ್ಯಾ ಅಲ್ವಾ, ನೀನು ಹಾಯ್ನ ಹೋಯ್ ಮಾಡಿಬಿಡು ಅಷ್ಟೇ. ಸೊ ನಾನು ಫಸ್ಟ್ ವರ್ಡ್ಸ್ ಕಲ್ತಿದ್ದೀನಿ ಕನ್ನಡದಲ್ಲಿ, ಹೋಯ್ ಆ್ಯಂಡ್ ಎಂತ ಮರಾಯ. ತುಂಬ ಖುಷಿ ಆಗ್ತಿದೆ ನಿಮ್ಮೆಲ್ಲರನ್ನ ನೋಡಿ. ಇಷ್ಟು ದೊಡ್ಡ kundapuraದ ಫ್ಯಾಮ್ಲಿ ಬ್ಯಾಂಗ್ಳೂರಲ್ಲಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಹೋದ ವರ್ಷ ಉಪೇಂದ್ರ ಅವ್ರು ಬಂದಿದ್ದರು, ಈ ವರ್ಷ ಅವ್ರನ್ನ ವಿಶಸ್ನ ತಿಳಿಸ್ತಾ ಇದ್ದೀನಿ. ಅವ್ರ UI ಚಿತ್ರ ಆದಷ್ಟು ಬೇಗ ರೆಡಿ ಆಗ್ತಿದೆ. ಆ ಬ್ಯುಸಿನಲ್ಲಿ ಅವ್ರು ಬರೋಕ್ಕಾಗಲಿಲ್ಲ, ಅವರ ಅನುಪಸ್ಥಿತಿ ಸ್ವಲ್ಪ ಕ್ಷಮಿಸ್ಬಿಡಿ. ಬಟ್ ಅವ್ರ ಪ್ರೀತಿ ಆಶೀರ್ವಾದ, ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಯಾವಾಗ ಇರಲಿ ಅಂತ ಕೇಳ್ಕೊತೀನಿ. ಕನ್ನಡ ಅಂದರೆ ನನಗೆ ಪರ್ಸ್ನಲಿ ತುಂಬ ಇಷ್ಟ, kundapur ಅಂದರೆ ಇನ್ನೂ ಜಾಸ್ತಿ ಇಷ್ಟ. ಕೊಟ್ಟೆ ಕೊರಬ ಆಗಲಿ, ಆನೆಗುಡ್ಡ ದೇವಸ್ಥಾನದಾಗಲಿ, ಅಲ್ಲಿ ಫಸ್ಟ್ ಮದುವೆ ನಂತರ ಅಲ್ಲಿ ಹೋಗಿದ್ವಿ. ಕೋಣಿ, ಉಡುಪಿ ಕೃಷ್ಣ ತುಂಬಾ ತುಂಬಾ ಇಷ್ಟ. ಅವ್ರ ಆ ಊರಿನ ಒಂದು ವೈಬ್ ಇದೆ, ಇಟ್ಸ್ ತುಂಬ ತುಂಬಾ ಚೆನ್ನಾಗಿದೆ. ಸೊ ಇವತ್ತು ನೀವೆಲ್ಲರೂ ಬಂದಿದ್ದೀರಾ ಈ ಭಾಷೆ ಬಗ್ಗೆ ಮಾತಾಡೋಕ್ಕೆ. ಎಲ್ಲರೂ ತುಂಬ ದೊಡ್ಡವರು ಎಲ್ಲ ಮಾತಾಡ್ತಿದ್ದಾರೆ. ನಾನು ಫಸ್ಟ್ ಕಲ್ತಿದ್ದೀನಿ kundapur Kannada ಅನ್ಸುತ್ತೆ, ಯಾಕಂದರೆ ನಮ್ಮ ಅತ್ತೆ ಮಾವನೇ ನನಗೆ ಹೇಳ್ಕೊಟ್ಟಿರೋದು ಕನ್ನಡ ಮಾತಾಡೋದು. ಉಪೇಂದ್ರ ಅವ್ರು ತುಂಬ ಬ್ಯುಸಿ ಆಗಿದ್ದರು, ಬಟ್ ಅವ್ರು ತುಂಬ ಸ್ಟ್ರಿಕ್ಟ್ ಆಗಿದ್ದರು. ದಟ್ ಮನೆಯಲ್ಲಿ ನಾನು ಬೆಂಗಾಲಿ ಆಗಿದ್ರು ಕೂಡ ನನಗೆ ಅವಾಗ ಕನ್ನಡ ಬರ್ತಾ ಇರಲಿಲ್ಲ, ಆದರೂ ಕನ್ನಡದಲ್ಲಿ ಮಾತಾಡಬೇಕು, ಮನೆಯಲ್ಲಿ ಫಸ್ಟ್ ಮಕ್ಕಳು ಕನ್ನಡ ಕಲಿಬೇಕು. ನಾನು ಬೇರೆ ಭಾಷೆಯಲ್ಲಿ ಮಾತಾಡಿದ್ರೂ ಅವರು ಕನ್ನಡದಲ್ಲಿನೇ ನನ್ನ ಹತ್ರ ಮಾತಾಡೋದು. ಬಹುಶಃ 20 ವರ್ಷ ಆಗಿ ಮದುವೆ ಆಗಿ ಇವಾಗ ಸ್ವಲ್ಪ ಧೈರ್ಯ ಬಂದಿದೆ kundapura ಹಬ್ಬ ಬಂದು kundapur ಕನ್ನಡದ ಬಗ್ಗೆ ಮಾತಾಡೋಕ್ಕೆ. ನಿಜ ಹೇಳಬೇಕು ಅಂದರೆ I think ದೇವಿ ಆ ಪರ್ಫಾರ್ಮೆನ್ಸ್ ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮೂರಲ್ಲಿ ಕೂಡ ನಾವು ದುರ್ಗಾ ಪೂಜೆ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಅದು ಒಂದು ಕನೆಕ್ಟ್ ನನಗೆ ಉಪೇಂದ್ರ ಅವ್ರಿಗೆ ಅನಿಸುತ್ತೆ. ನಿಮ್ಮ ಈ ಮ್ಯಾಂಗ್ಳೂರಲ್ಲಿ ಕೂಡ ದೇವಿ ವರ್ಷಿಪ್ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಒಳ್ಳೆ ಒಳ್ಳೆ ದೇವಸ್ಥಾನಗಳಿದೆ. ಆ್ಯಂಡ್ ಸೊ I think ಆ ಪೋಷ ಆ ಎನರ್ಜಿಯಿಂದ ನಾವು ಇಬ್ಬರು ಸೇರಿದ್ದೀವಿ. ಆ್ಯಂಡ್ ನಾನು ಹೇಳ್ತಾನೆ ಇರ್ತೀನಿ ದಟ್ ಏನಾದ್ರು ಭಾಷೆಗಳೆಲ್ಲ ಬೇರೆದಾಗಲಿ, ಬಟ್ ಆ ಕಲ್ಚರ್, ಆ ಟ್ರೆಡಿಷನ್, ಆ ವೈಬ್, ಆ ಎನರ್ಜಿ ಎಲ್ಲ ಒಂದೇ. ತುಂಬ ಖುಷಿ ಆಯಿತು ಇವತ್ತು ಇಲ್ಲಿ ಬಂದು. I am sure ನೀವೆಲ್ಲ ಬೇರೆ ಕಾರ್ಯಕ್ರಮ ನೋಡೋಕ್ಕೆ ಒಂದು ಇಂಪೇಷಂಟ್ ಆಗಿದ್ದೀರಾ. Thank you so much. ಎಲ್ಲ ಹಬ್ಬಗಳು ಬರ್ತಿದೆ, ಆಗಲೇ ವರಮಹಾಲಕ್ಷ್ಮಿ ಹಬ್ಬ ಮುಗೀತು, ನೆಕ್ಸ್ಟು ಶ್ರೀಕೃಷ್ಣ ಜನ್ಮಾಷ್ಟಮಿ ಬರ್ತಿದ್ದಾರೆ. ಸೊ ಎಲ್ರಿಗೆ ಜನ್ಮಾಷ್ಟಮಿ ಹಬ್ಬದ ಅಡ್ವಾನ್ಸ್ ವಿಶಸ್. ಹಾಗೆ ಗಣೇಶ ಚತುರ್ಥಿ ಬರ್ತಿದೆ. ಎಲ್ಲ ಹಬ್ಬಗಳು ಚೆನ್ನಾಗಾಗಲಿ, ದೇವಿದ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.